ಕೆಲಸ ಏನಾಗಬೇಕು ಅದು ನಿಮ್ಮ ಹತ್ರ ಬಂದು ಹೇಳ್- ಹೇಳ್ಬೋದು ಒಂದು. ಎರಡನೇದು, ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ತಾಲೂಕು ಆಫೀಸು, ಪೊಲೀಸ್ ಸ್ಟೇಷನ್ಗಳು, ಪಿ ಡಿ ಒ ಆಫೀಸ್ಗಳು, ಇದು ಎಲ್ಲ ಕಡೆನೂ ದುಡ್ಡಿಲ್ದಿತ್ತು ಏನು ಕೆಲಸನೇ ಆಗಲ್ಲ. ಯಾರ ಕಾರ್ಯಕರ್ತರಾಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಎಲ್ಲರದು ಅಲ್ಲಿ ದುಡ್ಡು ಕೊಟ್ಟರೆ ಕೆಲಸಗಳಾಗೋದು. ಆ ಉದ್ದೇಶಕ್ಕೋಸ್ಕರ ಅಟ್ಲೀಸ್ಟ್ ನೀವು ತಿಂಗಳಿಗೊಂದ್ಸರಿ ಈ ಥರ ತಾಲೂಕು ಆಫೀಸಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಏನು ಸಮಸ್ಯೆಗಳಿದೆಯೋ ಅದನ್ನ ಬಂದು ಪಬ್ಲಿಕ್ ಮೀಟಿಂಗ್ ನೀವು ಬಂದು ಇಂಥ ದಿವಸಕ್ಕೆ ಬರ್ತೀನಿ ಅಂದ್ರೆ ಪಬ್ಲಿಕ್ಗೆ ಬಂದು ಅವ್ರ ಕಷ್ಟ ಸುಖಗಳು ನೋವುಗಳು ಹೇಳ್ಕೊಂತಾರೆ. ಎರಡನೇದು, ರಾಮೇಗೌಡರು ಹೇಳ್ದಂಗೆ ಏನ ಕೆರೆಗೆ ಮೂವತ್ನಾಲ್ಕು ಕೋಟಿ ದುಡ್ಡನ್ನ ಸಿ ಎಸ್ ಆರ್ ಫಂಡ್ ತಗೊಂಡ್ಬಂದು ಬಳಸ್ಬೋದು ಅಂತ ನಾನು ಮೊನ್ನೆ ಕನ್ನಡ ರಾಜ್ಯೋತ್ಸವ ಜೊತೆನೆ ಹೇಳಿದ್ದೀನಿ. ಅದೇ ದುಡ್ಡನ್ನ ಮಾಲೂರು ತಾಲೂಕಲ್ಲಿರುವಂಥ ರಸ್ತೆಗಳಿಗೆ ಮಾಡ್ಬೋದಾಗಿತ್ತು ಅವರು. ಆದ್ರೆ ಆ ಕೆರೆಗೆ ಆ ದುಡ್ಡನ್ನ ಹಾಕಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾತ್ರನೇ ಆ ಕೆಲಸ ಆಗೋದು. ಇನ್ನು ಎಪ್ಪತ್ತು ಪರ್ಸೆಂಟ್ ದುಡ್ಡು ಅದನ್ನ ಗುಲಾಮ್ ಮಾಡ್ತಾ ಇದಾರೆ. ಎರಡನೇದು, ನೀವು ಯಾವತ್ತಾದ್ರೂ ಪಬ್ಲಿಕ್ ಅಲ್ಲಿ ಮೀಟಿಂಗು ಆಫೀಸರ್ಸ್ ಕರ್ಕೊಂಡು ಆ ಚಿತ್ತಿರ್ತಿಯಿಂದ ಆ ಬರುವಂತ ನಮ್ಮ ಮಾಲೂರು ತಾಲೂಕು ಬರುವಂತ ರಸ್ತೆ ಅದು ಸುಮಾರು ಹದಿನೈದು ವರ್ಷಗಳಿಂದ ಯಾವ ರೀತಿ ಇವಾಗ ಇದೆಯೋ ರಸ್ತೆ ಅದೇ ರೀತಿ ಇದೆ. ಕಳೆದ ಒಂದು ಲಾಸ್ಟ್ ಹೋದ ವರ್ಷದಲ್ಲಿ ಆ ರಸ್ತೆ ಮಾಡಿರೋದು, ಈಗ ರಸ್ತೆನೇ ಕಾಣಿಸಲ್ಲ. ಅದು ಯಾರು ಇಲ್ಲಿ ಶಾಸಕರಿದ್ದಾರೆ ಅವರು ರಿಲೇಷನ್ ಅವ್ರು ಅವರೇ ಮಾಡಿರೋಂಥ ರಸ್ತೆ ಅದು. ಆದ್ರೆ ಅದನ್ನ ತನಿಖೆ ಮಾಡೋಂಥ ಕೆಲಸ ಆಗ್ಬೇಕು. ಮಾಲೂರು ತಾಲೂಕಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ. ದಯವಿಟ್ಟು ಇದಕ್ಕೆ ಕಡಿವಾಣ ಹಾಕಂತ ಕೆಲಸ ನೀವು ಮಾಡ್ಬೇಕಂತ ಈ ಮುಖಾಂತರ ಎಲ್ಲರ ಪರವಾಗಿ ಮನವಿ ಮಾಡ್ತೀನಿ.
ಪೊಲೀಸ್ ಸ್ಟೇಷನ್ ಏನಿದೆಯೋ, ಯಾರ್ಯಾರು ನನಗೆ ಫೋನ್ ಮಾಡಿದಾರೋ ಅದನ್ನೆಲ್ಲ ನಾನು ಆ concerned circle inspector, D Y S P ಇಲ್ಲ ಅಡಿಷನಲ್ ಎಸ್ ಪಿಗೆ ಹೇಳ್ತಾ ಇದ್ದೀನಿ. ಅದೇನಿಲ್ಲ, ಯಾಕೆಂದ್ರೆ ನಾನು ಯಾರು ಪಾರ್ಟಿ ಹಚ್ಕೊಳಕ್ ಹೇಳ್ತಾ ಇಲ್ಲ. ಯಾವ ಊರು ಅಂತ ಕೇಳ್ಬಿಟ್ಟು ಆ ಊರು, ಆ ಕಡೆ ಆ ತಾಲೂಕ್, ಆ ಪಂಚಾಯತಿ ಮುಖಂಡರನ್ನ ಯಾರು ನೋಡ್ಕೊಂಡು ಆಮೇಲೆ ಹಿಂಗೆ ಬಂದಿದ್ದಾರೆ ಹೇಳಿ, ಏನಪ್ಪ ಪರಿಸ್ಥಿತಿ ಕರೆಕ್ಟಾಗಿ ನೀವು ತಿಳ್ಕೊಂಡು ಹೇಳಿ ಅಂದಮೇಲೆ ನಾನು ಪೊಲೀಸ್ ಅವ್ರಿಗೆ ಹೇಳಿ ಹೇಳ್ತಾ ಇದ್ದೀನಿ ಅಣ್ಣ. ಅದೇನು ಪ್ರಾಬ್ಲಮ್ ಇಲ್ಲ.
ತಾಲೂಕು ಆಫೀಸ್
ತಾಲೂಕ್ ಆಫೀಸ್ ಏನಾಗಿದೆ ಅಂದ್ರೆ, ಅದು ಹಳೆ ಡಿ ಸಿ ಅವ್ರು ಒಂದ್ಸತಿ ಕಂಪ್ಲೇಂಟ್ ಮಾಡಿದಾಗ ಅವರೇ ಹೇಳಿದ್ರು, ಹದಗೆಟ್ಟು ಹೋಗಿದೆ, ದಯವಿಟ್ಟು ಸ್ವಲ್ಪ ಟೈಮ್ ಕೊಡಿ ಅಂದ್ರು. ಇವಾಗ ಅವರು ಪಾಪ ಟ್ರಾನ್ಸ್ಫರ್ ಆಗಿದೆ, ಇವಾಗ ಹೊಸ ಡಿ ಸಿ ಬಂದಿದ್ದಾರೆ ಅವ್ರಿಗೆ.
ಇರೋರು ನೀವು ಸಭೆ ಮೂರು ತಿಂಗಳಾಗ್ಲಿ ಎರಡು ತಿಂಗಳಾಗ್ಲಿ.
ಅಲ್ಲ ಅಲ್ಲ ಡಿ ಸಿ ಇವಾಗ ಹೊಸ ಡಿ ಸಿ ಬಂದಿದ್ದಾರೆ, ಅವ್ರಿಗೆಲ್ಲ ಸ್ವಲ್ಪ ಈಗ ಕೆ ಡಿ ಪಿ ಮೀಟಿಂಗ್ ಇದೆ ಇಪ್ಪತ್ತನೇ ತಾರೀಕು, ಅವತ್ತು ಅದು ಈ ವಿಚಾರಗಳೆಲ್ಲ ಎತ್ತಿ ಹೇಳ್ತೀನಿ.
ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರಿಗೆ ಇವತ್ತು ಅಭಿನಂದನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರಿ. ಹಾಗೆ ಕಾರ್ಯಕರ್ತರು ಕೂಡ ಹಲವಾರು ದಿವಸದಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತೇಳಿ ಈ ಒಂದು ವಿಚಾರದಿಂದ ಇವತ್ತು ಅಭಿನಂದನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರಿಗೆ ಅಭಿನಂದನೆ ಸಲ್ಲಿಸುವಂಥದ್ದಾಗಿದೆ. ಹಾಗೆಯೇ ಮಾಲೂರು ತಾಲೂಕಲ್ಲಿ ಇವತ್ತು ದಿವಸ ಕಾರ್ಯಕರ್ತರ ಸಮಸ್ಯೆಗಳನ್ನ ಕೇಳೋಂಥದ್ದಾಗಬೇಕು. ಪ್ರತಿ ತಿಂಗಳಿಗೆ ಒಂದ್ಸರಿ, ಎರಡು ತಿಂಗಳಿಗೆ ಒಂದ್ಸರಿ ಅಟ್ಲೀಸ್ಟು ಮಾಲೂರು ತಾಲೂಕಲ್ಲಿ ಜನರ ಅವ್ರ ಸಮಸ್ಯೆಗಳು ಕೂಡ ಬಗೆಹರಿಸೋಂಥ ಕೆಲಸ ಆಗಬೇಕು ಅಂತೇಳಿ ಅವರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಅವರು ಕೂಡ ಅದನ್ನು ಪ್ರತಿ ತಿಂಗಳಿಗೊಂದ್ಸರಿ, ಎರಡು ತಿಂಗಳಿಗೊಂದ್ಸರಿ ನಾನು ಒಂದು ಸಭೆಗಳು ಮಾಡೋಂಥ ಕೆಲಸ ನಾವು ಮಾಡ್ತೀವಿ ಅಂತ ತಿಳಿಸೋಂಥ ಕೆಲಸ ಮಾಡಿದ್ದಾರೆ. ಜೊತೆಯಲ್ಲಿ ನಾವು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಮೇಗಾ ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀವಿ ಮಾಲೂರು ತಾಲೂಕಲ್ಲಿ. ನಗರದಲ್ಲಿ ಇಪ್ಪತ್ತೈದನೇ ತಾರೀಕು ಉದ್ಘಾಟನೆ ಮಾಡಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ, ಗ್ರಾಮಗಳಲ್ಲಿ ಕೂಡ ಈ ಒಂದು ಹೆಲ್ತ್ ಕ್ಯಾಂಪು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಪ್ರತಿ ಮನೆ ಮನೆಗೂ ಪಾಂಪ್ಲೆಟ್ ತಲುಪುವಂಥದ್ದಾಗುತ್ತೆ. ಯಾರಿಗೆಲ್ಲ ಸಮಸ್ಯೆಗಳಿದೆಯೋ ಅವರೆಲ್ಲ ಉಚಿತವಾಗಿ ಈ ಒಂದು ಹೆಲ್ತ್ ಕ್ಯಾಂಪಲ್ಲಿ ಭಾಗವಾಗಿ ಉಚಿತವಾಗಿ ಈ ಒಂದು ಟ್ರೀಟ್ಮೆಂಟ್ ಕೊಡೋಂಥದ್ದಾಗುತ್ತೆ. ಅದನ್ನೆಲ್ಲ ಬ ಅವರು ಬಳಸ್ಕೊಳ್ಳೋಂಥದ್ದು ಆಗಬೇಕು ಅಂತ, ಉಪಯೋಗಿಸ್ಕೋಬೇಕಂತ ನಾನು ಈ ಮುಖಾಂತರ ಹೇಳೋದಕ್ಕೆ ಬಯಸ್ತೀನಿ. ಜೊತೆಯಲ್ಲಿ ಇವತ್ತಿನ ತಾಲೂ ಇವತ್ತಿನ ದಿವಸ ಮಾಲೂರು ತಾಲೂಕಲ್ಲಿ ನಡೀತಾ ಇರೋಂಥ ಭ್ರಷ್ಟಾಚಾರ ಇವತ್ತು ತುಂಬ ತುಳುಕ್ತಾ ಇದೆ. ಈಗ ಮಾಲೂರು ತಾಲೂಕಲ್ಲಿ ಮೂರು ಸಾವಿರ ಕೋಟಿ ಬಂದಿದೆ, ಅನುದಾನ ಬಂದಿದೆ ಅಂತಾರೆ, ಎಲ್ಲಿ ಅಭಿವೃದ್ಧಿಗಳಾಗ್ತಾ ಇದೆ ಅಂತ ಅಂತೂ ಕಾಣಿಸ್ತಾ ಇಲ್ಲ. ಇವತ್ತಿನ ದಿವಸ ಏನೇ ಒಂದು ರಸ್ತೆಗಳ ಸಮಸ್ಯೆಗಳಾಗಿರ್ಬೋದು, ಇವತ್ತು ಯಾವ ರಸ್ತೆಗಳು ಕೂಡ ಹೋದರೆ ಈ ಚಿಕ್ಕ ತಿರುಪತಿಯಿಂದ ಇವಾಗ ನಾವು ಸಂಪೆಗನಹಳ್ಳಿಯಿಂದ ಮಾಲೂರಿಗೆ ಬರೋಂಥ ರಸ್ತೆ ಸುಮಾರು ಹದಿನೈದು ವರ್ಷಗಳಿಂದ ಆ ರಸ್ತೆಗಳು ಹಾಗೇ ಇದೆ. ದೊಡ್ಡ ದೊಡ್ಡ ಟ್ರಕ್ಗಳೆಲ್ಲ ಬಿದ್ದೋಗೋಂಥ ಪರಿಸ್ಥಿತಿಗಳಲ್ಲಿದೆ. ಸುಮಾರು ಜನ ಬಿದ್ದು ಕಾಲು ಕೈ ಮುರ್ಕೊಳ್ಳೋಂಥದ್ದು ಆಗ್ತಾ ಇದೆ. ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಅದ್ರ ಬಗ್ಗೆ ಗಮನ ಹರಿಸೋಂಥದ್ದು ಆಗ್ತಾ ಇಲ್ಲ. ಇವತ್ತು ದಿವಸ ಅವರೇ ಕುಟುಂಬದವರು ಈ ಒಂದು ಕಾಂಟ್ರಾಕ್ಟ್ ತೊಗೊಂಡು ಕೆಲಸ ಮಾಡಿದ್ದಾರೆ, ಅದನ್ನು ಪ್ಯಾಚ್ ವರ್ಕ್ ಮಾಡೋಂಥ ಕೆಲಸ ಕೂಡ ಆಗ್ತಾ ಇಲ್ಲ. ಏನು ಇವತ್ತು ಸರ್ಕಾರ ಬಂದು ನಾಲ್ಕೈದು ತಿಂಗಳಲ್ಲಿ ನಾನು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ತಿಳಿಸೋಂಥದ್ದಾಗಿತ್ತು. ಆದರೆ ಇವತ್ತು ಸರ್ಕಾರ ಬಂದು ಒಂದೂವರೆ ವರ್ಷ ಆದರೆ ಕೂಡ ಇವತ್ತು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಯಾವುದೋ ಒಂದು ಸಣ್ಣ ಪುಟ್ಟ ಅಭಿವೃದ್ಧಿನ ದೊಡ್ಡದಾಗಿ ತೋರಿಸೋಂಥದ್ದು ಆಗ್ತಾ ಇದೆ. ಮೂರು ಸಾವಿರ ಕೋಟಿ ಅನುದಾನ ಬಂದಿದೆ ಮಾಲೂರು ತಾಲೂಕಲ್ಲಿ, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತಂದರೆ ಅದನ್ನು ಸುಮ್ ಎಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಇವತ್ತು ದಿವಸ. ಇವತ್ತು ಮಾಲೂರು ತಾಲೂಕಲ್ಲಿ ಕೆರೆ ಅಭಿವೃದ್ಧಿ ಆಗ್ತಾ ಇದೆ. ಏನು ಮೂವತ್ತು ನಾಲ್ಕು ಕೋಟಿ ಆ ಕೆರೆಗೆ ಅಭಿವೃದ್ಧಿಗೆ ಅನುದಾನ ಕೊಟ್ಟಿದ್ದಾರೆ. ಆ ಅನುದಾನ ಸಿ ಎಸ್ ಆರ್ ಫಂಡಲ್ಲಿ ಅದನ್ನು ಬಳಸ್ಬೋದಾಗಿತ್ತು. ಇವತ್ತು ನಗರದಲ್ಲಿ ಏನು ನಗರ ಟೌನಲ್ಲಿ ಆಗಬೇಕಾಗಿರುವಂಥ ರಸ್ತೆಗಳಿಗೆಲ್ಲ ಆ ಅನುದಾನ ಬಳಸ್ಬೋದಾಗಿತ್ತು. ಇವತ್ತು ಸುಮ್ಮನೆ ಆ ಕೆರೆಗೆ ದುಡ್ಡನ್ನ ಹಾಕಿ ವೇಸ್ಟ್ ಮಾಡೋಂಥ ಕೆಲಸ ಆಗ್ತಾಯಿದೆ. ಕೆರೆ ಕೂಡ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿ ಆಗಬೇಕಾದ್ರೆ ಇಲ್ಲಿ ಸ್ಥಳೀಯವಾಗಿರುವಂಥ ಕಂಪನಿಗಳು ಸಿ ಎಸ್ ಆರ್ ಫಂಡಲ್ಲಿ ಅದನ್ನು ಬಳಸಬೇಕಾಗಿತ್ತು. ಇವತ್ತು ಸರ್ಕಾರದ ದುಡ್ಡು ತಗೊಂಡು ಅದರಲ್ಲಿ ಸರ್ಕಾರದ ದುಡ್ಡನ್ನ ಹಾಕಿ ಅದನ್ನು ತಾಲೂಕಿಗೆ ನಾನು ರಸ್ತೆಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಬೇರೆ ಅದಕ್ಕೆಲ್ಲ ಬಳಸೋಂಥದ್ದು ಆಗ್ತಾಯಿದೆ. ಇವತ್ತು ನಿಜಕ್ಕೂ ಇವತ್ತು ನಾಚಿಕೆ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಮಾಲೂರು ತಾಲೂಕಲ್ಲಿ ಅವರು ಗೆದ್ದಾಗ ಮಾಲೂರು ತಾಲೂಕಲ್ಲಿ ಎಲ್ಲೇ ಏನೇ ಭ್ರಷ್ಟಾಚಾರ ಆದರೆ, ಯಾವುದೇ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ರೆ ಅದಕ್ಕೆ ನಾನೇ ಹೊಣೆ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ರು. ಆದರೆ ಇವತ್ತು ಮಾಲೂರು ತಾಲೂಕಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಯಾವುದೇ ಒಂದು ತಾಲೂಕು ಆಫೀಸಲ್ಲಿ ಹೋದರೆ ಯಾವುದೇ ಒಂದು ಕೆಲಸ ಕೂಡ ಆಗಲ್ಲ ಇವತ್ತು ದುಡ್ಡು ಕಾಸಿಲ್ಲ.
ಯಾವ ಒಂದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಪಿ ಡಿ ಆಫೀಸ್ಗಳಲ್ಲಾಗಿರ್ಬೋದು, ಯಾವುದೇ ಒಂದು ಸಂಬಂಧ ಸರ್ಕಾರ ಸಂಬಂಧಪಟ್ಟ ಅಧಿಕಾರ ಆಫೀಸ್ಗಳಲ್ಲಿ ದುಡ್ಡು ಕಾಸು ಇದ್ದಿದ್ದು ಬಡವ್ರ ಕೆಲಸಗಳಂತೂ ಏನೂ ಆಗ್ತಾನೇ ಇಲ್ಲ. ಎಲ್ಲ ಪರ್ಸೆಂಟೇಜ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಪರ್ಸೆಂಟೇಜ್ ಫಿಕ್ಸ್ ಮಾಡಿ ಇವತ್ತು ರೈತರಿಗಾಗಿರ್ಬೋದು, ಬಡವ್ರಿಗಾಗಿರ್ಬೋದು, ಯಾರಿಗೂ ಕೂಡ ಕೆಲಸಗಳು ಆಗ್ತಾ ಇಲ್ಲ. ಇವತ್ತು ಇವತ್ತು ತಾಲೂಕು ಆಫೀಸಲ್ಲಿ ಕೂಡ ದಾಖಲೆಗಳು ತಿದ್ದಂಥ ಕೆಲಸಗಳಾಗ್ತಾ ಇದೆ. ಅಲ್ಲಿ ದಾಖಲೆಗಳು ತಿದ್ದಿ ಆ ಸರ್ಕಾರದ ಜಾಗಗಳನ್ನ ಮಾಡ್ಕೊಳ್ಳೋಂಥದ್ದು ಆಗ್ತಾಯಿದೆ. ಅದನ್ನು ತುಂಬ ಭ್ರಷ್ಟಾಚಾರಗಳು ನಡೀತಾ ಇದೆ ತಾಲೂಕು ಆಫೀಸಲ್ಲಿ. ಇವತ್ತು ಬಡವ್ರಿಗೆ ಸೇರಬೇಕಾಗಿರೋಂಥ ಜಮೀನುಗಳು ಅವರು ಸ್ವಂತಕ್ಕೆ ಯಾರ್ಯಾರಿಗೋ ಮಾಡಿಕೊಂಡು ಇದನ್ನು ಮಾಡೋಂಥ ಕೆಲಸಗಳು ಕೂಡ ತಾಲೂಕಲ್ಲಿ ಆಗ್ತಾ ಇದೆ. ಇವತ್ತು ತಾವೆಲ್ಲ ಗಮನಿಸ್ತಾ ಇದ್ದಾರೆ ಏನೆಲ್ಲ ನಡೀತಾ ಇದೆ ಮಾಲೂರು ತಾಲೂಕಲ್ಲಿ. ಇದಕ್ಕೆಲ್ಲ ಕಡಿವಾಣ ಹಾಕೋಂಥ ಕೆಲಸ ಆಗಬೇಕಂತ ನಾನು ನಿಮ್ಮ ಮುಖಾಂತರ ಜನರು ಕೂಡ ಎಚ್ಚೆತ್ಕೊಬೇಕು. ಜನರು ಎಚ್ಚೆತ್ಕೊಂಡು ಇವತ್ತು ಬೀದಿ ಬಂದು ಇದಕ್ಕೆ ಹೋರಾಟ ಮಾಡೋಂಥ ಕೆಲಸ ಮಾಡಬೇಕು. ನಾವು ಕೂಡ ಅದಕ್ಕೆ ಬೆಂಬಲ ಕೊಡೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಮಾತಾಡೋದಕ್ಕೆ ಮಾಲೂರು ತಾಲೂಕಲ್ಲಿ ಅವ್ರಿಗೆ ಅಧಿಕಾರ ಇಲ್ಲ ಅಂತ ಬಳಸ್ತಾನೆ ಇರ್ತಾರೆ. ಅಟ್ಲೀಸ್ಟು ನಮ್ಮ ನಾವು ಮಾತಾಡೋದಕ್ಕಿಂತ ಅಟ್ಲೀಸ್ಟ್ ಯಾರಿಗೆ ಅಧಿಕಾರ ಇದೆ ಅವರಾದರೂ ಮಾತಾಡಿ. ತಾಲೂಕಲ್ಲಿ ಇವತ್ತು ಐವತ್ತು ಸಾವಿರ ಮತವನ್ನು ನಮಗೂ ಕೊಟ್ಟಿದ್ದಾರೆ, ಮತ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮಾತಾಡಬಾರ್ದಾ? ಈಗ ಬೇರೆ ಬೇರೆ ಎಲ್ಲೆಲ್ಲಿಂದನೋ ಬಂದು ಮಾಲೂರು ತಾಲೂಕು ಬೇರೆ ಬೇರೆ ಕಡೆ ಚುನಾವಣೆಗಳಿಗೆ ನಿಲ್ತಾರೆ. ಇವತ್ತು ಕೋಲಾರಲ್ಲಿ ಬೇರೆ ತಾಲೂಕಿಂದ ಕರ್ಕೊಂಬಂದು ಚುನಾವಣೆಗೆ ನಿಲ್ಲಿಸಿದ್ರು ಕಾಂಗ್ರೆಸ್ಸಿಂದ. ಮತ್ತು ಅಂಥವ್ರಿಗೆಲ್ಲ ಯಾಕೆ ಚುನಾವಣೆ ಮಾಡಿದ್ರು ನೀವು? ಬೇರೆ ತಾಲೂಕವರಲ್ವಾ, ಯಾಕೆ ಚುನಾವಣೆ ಮಾಡಬೇಕಾಯ್ತು? ಅದು ಜ್ಞಾನ ಇರಲಿಲ್ವಾ? ಹಾಗಾಗಿ ಇವತ್ತಿನ ದಿವಸ ಇದಕ್ಕೆಲ್ಲ ನಾವು ಅವರು ಈಗಾಗಲೇ ನಿರ್ಣಯ ಮಾಡಿಬಿಟ್ಟಿದ್ದಾರೆ, ಮಾಲೂರು ತಾಲೂಕಲ್ಲಿ ನಾನು ಅಭಿವೃದ್ಧಿ ಮಾಡೋದಲ್ಲ, ಏನೇ ಅಭಿವೃದ್ಧಿ ಯಾರೇನೇ ಹೋರಾಟಗಳು ಮಾಡಲಿ ನಾನು ಅದಕ್ಕೆ ಕೇರ್ ಮಾಡೋದಿಲ್ಲ. ಮಾ ಎಲೆಕ್ಷನ್ ಟೈಮ್ ಎಲೆಕ್ಷನ್ ಬಂದಾಗ ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟರೆ ಜನ ನನಗೆ ಓಟ್ ಹಾಕ್ತಾರೆ, ಹಾಕ್ಸ್ಕೊಳ್ಳೋದು ನನಗೆ ಗೊತ್ತು ಅಂತ ಈಗಾಗಲೇ ಅವ್ರು ತೀರ್ಮಾನ ಮಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವೇನೇ ಹೋರಾಟಗಳು ಮಾಡಿದ್ರೆ ಕೂಡ ಇದಕ್ಕೆ ಪ್ರತಿಫಲ ಸಿಗಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಮೂರು ಸಾವಿರ ಕೋಟಿ ದುಡ್ಡು ಎಲ್ಲಿ ಡೆವಲಪ್ಮೆಂಟ್ ಆಗ್ತಾದೆ ಅಂತಲೂ ಗೊತ್ತಿಲ್ಲ. ಹಾಗಾಗಿ ಇದನ್ನು ಜನನೂ ಕೇಳೋಂಥದ್ದು ಆಗಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಬಿಜೆಪಿನಲ್ಲಿ ಮತ್ತೆ ತಮ್ಗೆ ಆಫರ್ ಬರ್ತಾ ಇದೆ, ಬಿಜೆಪಿಗೆ ಮತ್ತೆ ತಮ್ಗೆ ಆಫರ್ ಬರ್ತಾ ಇದೆ
ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಒಂದು ಪಕ್ಷಗಳಿಗೆ ಈಗ ನಾವು ಹೋಗೋಂಥ ಪರಿಸ್ಥಿತಿಗಳಿಲ್ಲ.
ಅಲ್ಲ, ಕರೀತಾ ಇದ್ದಾರೆ.
ಎಲ್ಲ ಪಕ್ಷಗಳು ಕರೀತಾರೆ. ಆದರೆ ಇವತ್ತು ನಾವೇನು ಚುನಾವಣೆಗೆ ಮುಂಚೆ ನಾವು ತೀರ್ಮಾನ ಮಾಡಿದ್ರಿ, ನಮ್ಮ ಕಾರ್ಯಕರ್ತರು ಎಲ್ಲರೂ ಈ ತೀರ್ಮಾನದಂತೆ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀವಿ ಅಂತ. ಹಾಗಾಗಿ ಅದಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಹಾಗಾಗಿ ಆ ಟೈಮಲ್ಲಿ ನೋಡೋಣ ಅಂತೇಳಿ ನಾವು ಕೂಡ ಇದ್ದೀವಿ. ಪಿ ಎಲ್ ಡಿ ಬ್ಯಾಂಕು ನಮ್ಮ ಕಾರ್ಯಕರ್ತರು ಯಾರು ಚುನಾವಣೆಗೆ ನಿಂತಿಲ್ಲ. ಹಾಗಾಗಿ ಅದು ಚುನಾವಣೆ ಪಿ ಎಲ್ ಡಿ ಬ್ಯಾಂಕ್ ಯಾರೆಲ್ಲ ಚುನಾವಣೆಗೆ ನಿಂತಿದ್ದಾರೆ, ನಮ್ಮನ್ನ ಯಾರು ಕೇಳ್ತಾರೋ ಅವ್ರಿಗೆ ನಾವು ಸಹಕಾರ ಕೊಡೋಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಮಾಲೂರಲ್ಲಿ ಬಿಜೆಪಿ ವೀಕ್ ಆಗ್ತಾ ಇದೆ ಸರ್, ಯಾರು ಇಲ್ಲ, ಧ್ವನಿ ಎತ್ತೋರು ಇಲ್ಲ.
ಇವತ್ತು ಯಾವ ಪಕ್ಷ ಆಕ್ಟಿವ್ ಆಗಿದೆ, ಯಾವ ಪಕ್ಷ ಆಕ್ಟಿವ್ ಇಲ್ಲ ಅಂತ ತಾವು ನಮಗೆಲ್ಲ ಗೊತ್ತಿದೆ ಇವತ್ತು.
ಅಲ್ಲ, ತಮ್ಮ ಹಳೆ ಹಳೆ ಪಕ್ಷ ಅಲ್ಲ ಸರ್?
ಅಲ್ಲ, ಇವತ್ತು ನಾವು ಇವತ್ತು ನಮ್ಮ ಸ್ವಾಭಿಮಾನ ಜನತಾ ಪಕ್ಷ, ನಮ್ಮ ಕಾರ್ಯಕರ್ತರು ನಾವು ಆಕ್ಟಿವ್ ಆಗಿ ನಮ್ಮ ಕೆಲಸಗಳು ಏನು ಮಾಡ್ಬೇಕು ಅದನ್ನ ನಾವು ಮಾಡ್ತಾ ಇದೀವಿ. ಬೇರೆ ಪಕ್ಷಗಳು ಏನು ಅವರು ಆಕ್ಟಿವ್ ಆಗಿದಾರೋ ಇಲ್ವೋ ಅಂತ ತಮಗೆಲ್ಲ ಗೊತ್ತಿದೆ. ನಾನು ಹೇಳೋ ಅಂತ ಅವಶ್ಯಕತೆ ಇಲ್ಲ.
ಯಾರು ನಮ್ಗೆ ಲೀಡರ್ ಇಲ್ಲ ಅಂತ ಹೇಳಿ ಕಾರ್ಯಕರ್ತರು ಮಾತಾಡ್ಕೊಂತ ಇದ್ದಾರೆ.
ನಾವಿದ್ದೀವಿ, ಬರಕ್ಕೆ ಹೇಳ್ರಿ, ನಾವು ಅವ್ರ ಜೊತೆ ಅವ್ರಿಗೆ ಸ್ಪಂದಿಸಂತ ಕೆಲಸ ನಾವು ಮಾಡ್ತೀವಿ. ಅಧ್ಯಕ್ಷ.